ಹೊಕ್ಕಿದ್ರು ಯಪ್ಪ ಹೊಕ್ಕೈತು, ನಾ ಹೆಂಗ್ ಮಾಡ್ಲು ಯಪ್ಪ, ಹೊಕ್ಕೊಂಡಿತ್ತು.
ಯಾಕೆ ಚೆನ್ನಿ, ಏನು ಹೊಕ್ಕೈತಿ?
ಎಮ್ಮಿ ಹೊಕ್ಕೈತು, ಎಮ್ಮಿ ಹೊಕ್ಕೈತಿ.
ಎದರಾಗ ಹೊಕ್ಕೈತಿ?
ಆ ಕೊಂಡ್ರದಾಗ.
ಹಗ್ಗೋ ನಿನ್ನ ಮಂಜಾಳ ಆಗಲಿ ಹಿಂಗಾರ ಹೇಳ. ನಾ ಹಂಗ ಹೊಕ್ಕೈತ್ರು ಹೊಕ್ಕೈತ್ರು ಅಂದ ಮತ್ತೆ ಎದ್ರಾಗಾರ ಹೊಕ್ಕೈತೇನ ಅಂತ ನಾ ಎಷ್ಟು ಗಾಬರಿ ಆಗಿದ್ನಿ.
ಆ ಏನಂದಿ?
ಏನು ಇಲ್ಲ, ಹೂ ಮಾರುದು ಬಿಟ್ಟ ಇಲ್ಲಿ ಹೊಯ್ಕೊಂತ ನಿಂತಿಯಲ್ಲ ಅಣ್ಣೆ,
ಹಾ ಮತ್ತೇನ್ ಮಾಡುದು ಬಿಡ ನಮ್ಮಪ್ಪ.
ಎಮ್ಮಿ ಕಾಯಕ್ ಬಂದಿ ಏನಂತ ಕೇಳಿದೆ.
ಹೌದು, ಮತ್ತ ನಮ್ಮಪ್ಪ ಅಂತೂ ಬಡ್ಡಿ ಸಾಲ ಕೊಟ್ಟಾನ, ವಾಪಸ್ ರೊಕ್ಕ ಅಂತೂ ಬರೋಣವಲ್ಲವು. ಅದಕ್ಕ ಅದ ಬಡ್ಡಿಯಾಗ ನಮ್ಮಪ್ಪ ಎಮ್ಮಿ ತಂದಿದ್ದ, ಕಾಯಕ್ ಬಂದಿನ.
ಅಲ್ಲ ಚೆನ್ನಿ, ಹೂ ಮಾರು ಹುಡುಗಿ ಹೂ ತರ್ತಾಳಂತೇಳಿ ನಾ ಹುರುಪಿಲೆ ಬಂದ್ರ ನೀ ಹೂ ಮಾರುದು ಬಿಟ್ಟ ಹೊಯ್ಕೊಂತ ನಿಂತಿಯಲ್ಲ.
ಮತ್ತಿನ್ನೇನ್ ಮಾಡೋದು? ನಾವೇನು ನಿಮ್ಮಂಗ ಸಾವುಕಾರಿಂದ ಹರ್ರಂ ಪಗರ್ ತಿನ್ನೋದಿಲ್ಲಪ್ಪ. ನಮ್ಮ ಸಂಕಟ ನಮಗ, ನಿಮ್ಮ ಸಂಕಟ ನಿಮಗ.
ನಿನ್ನ ಸಂಕಟ ಏನೈತೆ ಸ್ವಲ್ಪ ನನಗೂ ಹೇಳ, ನಾ ಪರಿಹಾರ ಮಾಡ್ತೀನಿ.
ಅಂದ್ರ ಏನಪ್ಪಿ?
ಇದ್ಯಾವ ದೊಡ್ಡ ಮಾತ? ಪಂಚಾಯತಿ ಪ್ರಧಾನ ನಮ್ಮ ಮಾವ ಅದಾಣ ದಡವಾಡ ರಾಜೇಂದ್ರ, ಅವ ಹೇಳಿ ಅಂದ್ರ ಈ ಸದ್ಯ ಬಿಡ್ತಾನ.
ಅಂದ್ರ ಇದಕ್ಕೆ ರೊಕ್ಕ ಬಹಳ ಖರ್ಚಾಗುತ್ತನು.
ಛೇ ಹುಚ್ಚಿ, ನೀ ಇನ್ನೇ ಹಿಂದೆ ಇಳ್ದಿ.
ಹೌದಾ? ಹಂಗಾದ್ರೆ ನಿನ್ನ ಸಂಕಟ ಒಂದೇ ಉಳಿತಲ್ಲ.
ಹಾ ವಯ್ಯ.
ಹೌದೇನು ನನ್ನ ಗಂಡ?
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನು ಗತಿ, ಓಣಿ ಎಡದಡ ಬರುವಾಗ ಹಳ್ಳ ಬಡಿತಿದ್ದಿ ನಿಂತ ಕಿಡಿಕ್ಯಾಗ, ಮನಸಾತ ನಿನ್ನ ಮ್ಯಾಗ, ತ್ರಾಸಾತ ನನಗೀಗ.
ಬಾಳ.
ಹಳ್ಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ, ಮನಸಾತ ನಿನ್ನ ಮ್ಯಾಗ, ಸಾತ ನನಗೀಗ.
ಏನು ನಿನ್ನ ಅವನ ಎಮ್ಮಿ ಕಾಯಿ ಅಂತೇಳಿ ಕಳಿಸಿದ್ರ ಈ ಕಮ್ಮಿ ಅಡ್ಸಿಗಣ್ಣನ ಕುಣಿ ಹಾರ್ಯಾಡಿ ಕುಣಿಯಾಕತ್ತಲ್ಲ ಯವ್ವ, ಏನ್ ಮಾಡ್ಕೋಲಿ ನಿನ್ನ ಸಲುವಾಗಿ ಅಂತೀನಿ.
ಹಾ,
ಇನ್ನ ಕೊಳ್ಳಿಗೆ ಹಾಕ್ಬಾರ್ದು ಅಂದ ಉಳಿತೆ ಇಲ್ಲ ನಿಂತ ಅಲ್ಲ ಹೊರಟಲ್ಲ.
ನಾ ಹಾಡಿ ಕುಣಿಯಕತ್ತಿಲ್ಲಪ್ಪ.
ಮತ್ತ ನಾವು ಹಿಡ್ಕೊಂಡ
ಇಲ್ಲಪ್ಪ, ನಮ್ದು ಎಮ್ಮೆ ಕಳ್ಕೊಂಡಿತ್ತಲ್ಲ, ಅದಕ್ಕೆ ನಾ ಬಿಡಿಸ್ಕೊಂಡ್ ಬಾ ಅಂತ ಹೇಳಾಕತ್ತಿ.
ಯಾಕ ಏನಾತ್ ನಾ ಎಮ್ಮಿಗೆ?
ಇವೇ ನಿದ್ದೆ ಮಾಡ ಬಂದೇನೋ ಒಂದ್ ತಾಸು.
ಏ ಏ ತಲಾಟಿ, ಏನಾಗತ್ತ ನಿನ್ನ ಎಮ್ಮಿಗೆ?
ಆ
ಇಂಥ ಎಮ್ಮೆ ನನ್ನ ಕ್ವಾನ ನೋಡಿ ಕೊಂಡವಾಡಕ್ಕೆ ಬೆನ್ನ ಹತ್ತಿ ಬೆದಿಗೆ ಬಂದು ಬೆನ್ನ ಹತ್ತಿ ಹೋಗೈತೆ.
ಲೇ ಅಪ್ಪ ಡಾಕ್ಟ್ರ, ನೀನು ಕ್ವಾಣನ ನಾನು ಎಮ್ಮಿ ಸನಕ್ಕೆ ಯಾಕೆ ತರಕ್ ಹೋಗಿದ್ದಿಲ್ಲ ಯಪ್ಪ?
ಏ ಬಸ್ಸೆ ಬಾಲೆ
ನಾ ಯಾಕೆ ತರಕ್ ಹೋಗ್ಲಿ ತಲಾಟಿ, ನಾ ಯಾಕೆ ತರಕ್ ಹೋಗ್ಲಿ? ನಾನು ಬೀರಪ್ಪನ ಗುಡಿ ಮುಂದೆ ಹುಂಚಿ ಗಿಡಕ್ಕೆ ಕಟ್ಕೊಂಡು ಕುಂತಿದ್ನ್ಯಾ, ನೀನ್ ಎಮ್ಮೆ ಅತ್ತಾಗಿಂತ್ರ ಸಂಧಿ ಹಿಡ್ದ ಬಂತಪ್ಪ. ಹಿಂಗಾಲ ಹಾರಿಸುದು ಮುಂಗಾಲ ಎಬ್ಸುದು, ಹಿಂಗಾಲ ಹಾರಿಸುದು ಮುಂಗಾಲ ಎಬ್ಸುದು, ಹಿಂಗ ಮಾಡಿ ಸಂಕಟಗಾರ್ದ ನನ್ನ ಕ್ವಾಣದಂತೆ ಓಡಿ ಬಂದು ಬಿಟ್ಟೈತಿ.
ಯಪ್ಪ
ನಿನ್ನ ಕ್ವಾಣಕ್ಕೆ ಎಬ್ಸಕ್ ಆಗ್ಲಿಲ್ಲ ನಮ್ಮ ಮುಂಗಾಲ.
ನಂದೈತೆ ನಂದೈತೆ.
ನೀನ ಹೇಳ.
ಇವ್ ನೋಡಿ ಹೆಂಗ ಆನೆ ಮರ್ಯಾಗ ಮಗ ಸಿಗತ್ತೆ. ಯಪ್ಪ ಇವ ಸುಳ್ಳು ಹೇಳಕತ್ತನ. ಯಪ್ಪ ನಾ ಎಮ್ಮೆ ಕಾಯಕ್ ಹೋಗಿರ್ತೀನಲ್ಲ, ಎಲ್ಲದಿ ಇವು ದೊಡ್ಡ ಗುಡ್ಡ ನೋಡ್ದಂಗ ಆತಿವ್ನ. ನಾ ಎಮ್ಮೆ ಕಾಯಕ್ ಹೋಗಿರ್ತೀನಲ್ಲಪ್ಪ. ಇವು ನೋಡಿ ಒಂದೊಂದೇನ ಬರೋದ ಬಾಯ ಕ್ವಾಣಿಲ್ಲ ಕ್ವಾಣ, ಅದನ್ನ ಬಾಯ ತಕೊಂಡು ಹಂಗ ನಿಂದ ಸುಳ್ದಾರ್ದು ಯಪ್ಪ ಇವ.
ಏ ನಿನ್ನ ಅವನ
ಯಾಕೋ ನಿಮ್ಮ ಅಪ್ಪನ?
ನೀನಾರ ಅವನ ಕ್ವಾಣ ನೋಡಿದ ಕುಳೇನ ನಮ್ಮ ಎಮ್ಮಿನ ಈ ಸಂಧ್ಯಾಗಾರ ಹೋಗ್ಬೇಕು, ಆ ಕಡೆ ಸಂಧ್ಯೆ ಅಲ್ಲಾರ ಹೋಗ್ಬೇಕು, ಸೀದಾ ಮ್ಯಾಲ ಸಂಧೆ ಒಂದು ದೊಡ್ಡದ ಅಲ್ಲಾರ ಹೊಡ್ಕೊಂಡು ಓಡಾಗಕ್ ಬರ್ಲಿಲ್ಲ ನಿನ್ನ ಅವನ.
ಹ್ಮ್ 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 ಎಲ್ಲ ನಿಮ್ಮ ಅಪ್ಪನ.
ಮಾಮರ ಚಳಿಗಾಲ ದಿನ ರೀ, ಎಲ್ಲಿ ತಪ್ಪಿಸಿ ಹೊಡ್ಕೊಂಡ್ ಹಾರು ಮತ್ತು ಬಂದ ಕಾಲ ಹೇರುದ.
ಅಲ್ರಿ, ಎಮ್ಮಿ ನೋಡಿದ್ರ ಕ್ವಾನ್ ಹೆಂಗ್ ಸುಮ್ಮನೆ ನಿಂದಿರ್ತೈತ್ರಿ? ತಲಾಟೆ ಅವ್ರ ಕೇಳ್ರಿ, ಇಲ್ಲಿ ಕುಂತವ್ರ ಕೇಳ್ರಿ. ಶರಣ ದ್ಯಾಮ ನೀನಾರ ಹೇಳಲಿ, ಎಮ್ಮಿ ನೋಡಿದ್ರ ಕ್ವಾಣ ಹೆಂಗ್ ಸುಮ್ಮ ಇರ್ತೈತಿ? ಇಂಥ ಎಮ್ಮಿ ನೋಡಿದ ಕೂಡಲೇ ಇಂಥ ಕ್ವಾಣ ಸುಮ್ ಒಟ್ಟ ನಿಂದ್ರಂಗಿಲ್ಲ.
ಅಯ್ಯೋ ಗೊಡ್ಜಿ ಇರಣ್ಣ, ಎಲ್ಲಾರು ನಿದ್ದೆ ಮಾಡಕತ್ತಾರ, ಅವ್ರೇನ್ ಕೇಳಕತ್ತಿ?
ಲೇಪ ಹುಡುಗ, ಡಾಕ್ಟರ್ ಸಾಹೇಬ, ನೀರ್ ಹಾಕಿ ಮನುಷ್ಯರಿಗೆ ಚುಚ್ಚಿದಂಗ ಮಗಣ.
ಸತ್ ನಿದ್ದೆಗ ಅವ್ರ ಅದಾರ.
ನಾನು ಎಮ್ಮಿಗೆ ಚುಚ್ಚಾಕ ಬರಬ್ಯಾಡ್ಲಿ, ನೀನು ಸೂಜಿ ಮಂಡೈತಿ. ಮೊದಲೇಕ ನಿನ್ನ ಕೈ ಮುಗಿತೀನಿ. ಏ ನೀನ್ ಅವಡ, ಏ ನೀನ್ ಅವಡ,
ಯಾ ನೀನ್ ಜಿಲೇಬಿ ಮಾಡಕತ್ತೇನ?
ಏ ಹರ್ಷ ಮಗಣ, ಏ ಇಲ್ಲಿ ಸಾಯಿಡ್ ಸರಿ, ನಾನು ಏನು ಮಾತಾಡ್ತೀನಿ ಕೇಳಲ್ಲ ಡಾಕ್ಟ್ರ, ಕಿವುಡ ಡಾಕ್ಟ್ರ.
ನೀ ನಿಮ್ಮ
ಅಲ್ಲ, ಇನ್ನೇಗಾರ ಒಂದು ಸಂಸ್ಕೃತ ಭಾಷೆ ಯೂಸ್ ಮಾಡ್ದಲ್ಲ, ಯಾರಿಗೆ ಯೂಸ್ ಮಾಡ್ತಿದ್ದಾನೆ?
ಏ ನೀನು ಹಿಂದಕ್ಕೆ ಸರಿ ಸರಿ ಸರಿ, ಹಿಂದಕ್ಕೆ ಸರಿ. ಏ
Don't touch me.
I don't care.
ಹೇಳ ಹೇಳ ನೀನು.
You tell ಅರ್ಧ ಕೆಜಿ ಬೆಲ್ಲ ನಿಮ್ಮ ನೀ ಸುಮ್ಮನಿಲ್ಲ.
ಹಾ, ನೀನ ಇಂಗ್ಲೀಷ್ದಾಗ ಹೇಳಿದ್ದು ನನಗ ತಿಳಿದತ್ ಕನ್ನಡದಾಗ.
ಹಾ
ನೀನ ಈಗ ಸರಿ, ಅವನ್ ಹೇಳ್ತಾನ. ಆ ಕೆಸಬ ಹರಿಸಿಕೊಂಡು ಒಂದು ಬರ್ ಕ್ವಾಣ ಹಿಡ್ಕೊಂಡ್ ತಂದಾಣ ಹೋಗ, ಸಡಬಳಿ ಬಾಲಪ್ಪನ ಕರ್ಕೊಂಡ್ ಬಂದ್ ಅದಕ್ಕೊಂದು ಮೂಗದಾರ ಹಾಕಿ ಹತೋಟಿ ಒಳಗೆ ಇಟ್ಕೊಳ್ಳಿ ಹುಡುಗ.
ಅಲ್ಲ, ನೀ ತಪಾಸ್ ಮಾಡಕತ್ತೆ ಹಿಂಗ್ ನಿಂತಿಲ್ಲ.
ತಲಾಟಿ ಏನ ದ್ವಾರವನ್ನು ಹಣಕಟ್ಟ ಕಟ್ಟಿ ಹೇಳಪ್ಪ ನಿಮ್ ಎಮ್ಮಿಗೆ.
ಕಿಸುಬಾಯಿ ಹಂಗೈತ್ಲೆ ಜಾತ್ರೆ, ದ್ಯಾಮವ್ವನ ಜಾತ್ರೆ ಬಂದಾವ್, ಖರೀದಿ ಮಾಡೋದು ಬ್ಯಾಡನ?
ಬಂದವನ ಎಮ್ಮಿ ಕಟ್ತಾರಪ್ಪ, ಕ್ವಾಣಿ ಕಟ್ತಾರ, ಎಮ್ಮಿಗೆ ಕಟ್ಟಿಲ್ಲ ಒಂದು ದ್ವಾರದ ಒಂದು ಮತ್ವಾನ.
ನೀ ಕ್ವಾಣ ಮತ್ ನೋಡ, ದ್ಯಾಮವ್ವನ ಜಾತ್ರೆ ಬಲಿ ಕೊಟ್ಟಾರ ಚೆನ್ನಾಗಿ. ಮೊದಲು ಇದನ್ನ ಮಾಡ್ಕೋ ನೀನು. ಹೋಗ್ ನೋಡಿ.
ಇವ್ ಯಪ್ಪ ನಗ ಒಲ್ಲಿವ
ಹ್ಞೂ,
ನಗು ಅಂತ ಹೇಳೋಗ ನಗನವಲ್ಲ ಅಟ್ಟವ ಸುಮ್ಮನೆ ನಿಂತನ ಹಿಂಗ.
ಏನಂತಾನ ಯವ್ವ?
ನೀ
ಏ ಬಾಲ ಇಲ್ಲ,
ಬ್ಯಾಡ ಬಾ. ಏಯ್ ನೀನವ್ರ ಜಾತ್ರೆ ಹೋಗ್ರ ಬಾ, ಜೋಕಾಲಿ ಆಡೋರು ಯಾರು ಇಲ್ಲ ತಗೊಂಡ್ ಬಾ.
ಏ ಸುಮ್ಮನೆ ನಾವಲ್ಲ, ನಂಗೆ ವಾಂತಿ ಬರ್ತ ಜೋಕಾಲಿ ನೋಡಿದ್ರ ಅಲ್ಲಿ.
ಹಾ ಏ ಯವ್ವ, ಸಾನ್ ಜೋಕಾಲಿ ಐತಿ, ಸಾಕು ಬಾ.
ಇವ್ರು ತಡಿ ಅಪ್ಪ ಬರ್ತೀನಿ,
ಬ್ಯಾಡ ಬ್ಯಾಡ ಬ್ಯಾಡ,
ಅಪ್ಪ ತಡಿ ಬರ್ತೀನಿ, ಯಾಕೆ ಹಂಗ ಮಾಡ್ತಿ?
ಹೇಳಿದ್ರ ಕೇಳ ನನ್ನ ಮಾತ.
ಈಗ 13 ಸೇನೆ ಏನ ಬರ್ತೀನಲ್ಲ, ಅವಾಗ ನಕ್ಕೋತಿರು. ಹೆಂಗ್ ಹೇಳು? ಹೆಂಗ?
ಈ ಹುಡುಗಿ ಹಿಂಗೆಕ ಮಾಡ್ತಿದ್ದೀವಿ ಮಗ, ಈ ಹುಡುಗಿ ಹಿಂಗೆಕ ಮಾಡ್ತಿದ್ದೀವಿ ಮಗ, ಪ್ರೀತಿ ಪಾಠ ಕಲಿಸಿಕೊಟ್ಟಿಲ್ಲ,
ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಪ್ರತಿ ಪಾಠ ಹೇಳಿ ಕೊಡ್ತೀರ್ ಬಾ. ಹುಡ್ಗನಿಗೆ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ. ಹೌದ. ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ, ಅವತ್ತ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೇನೆ ಬಾ. ಅಯ್ಯೋ, ನಿಮ್ಮವ್ರ ಮಲ್ಲ ಎಳಕೈಯದಲೆ ಮುರಿದಿರ್ಲೆ.
ನಡಿಯಪ್ಪ ಒಂದಿಟ ಮಾವ ನಡಿ.
ಗಡ್ಬಡಿಸಿ ನಾನ ನೀರಿಗೆ ಹೊಂಟ್ರ, ಗಡ್ಬಡಿಸಿ ನಾನ ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ. ಕಾಮಾವ जायला उशीर जायला, कामावर जायला उशीर जायला, बघत आहे रिक्षावाला, वाट माझे बघत आहे रिक्षावाला, बघत आहे रिक्षावाला, वाट माझे बघत आहे रिक्षावाला. ಛೀ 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 ಛೀ. ಅಲ್ರಿ, ನನ್ ಎಂತ ನಸೀಬ ಅಂತೀನಿ ನಾನು. ಅಲ್ಲ, ಒಂದ ಮುಂಜಾನಿಂದ ಹಿಡಿದು ಸಂಜೆವರೆಗೂ ಕೊಡ ಹೋಗ್ಕೊಂಡ್ ತಿರ್ಗಾಡಕತ್ತೀನಿ, ಇನ್ನೂ ನೀರ್ ಬಿಡವಲ್ಲ ಮೀರ್ ಸಾಬ. ಎಲ್ಲಿ ಬಿಡ್ತಾನೆ? ಈಗ ಬರ್ತಾನೆ, ಟೈಮ್ ಆಗತ್ತೆ, ಇನ್ ಮುಂದೆ ಏನು ಬಿಡ್ತಾನ? ಅಯ್ಯೋ, ಯಾರಕ್ಕೂ ಸನ್ಯಾಸಿ ಇವನು.
ಏನೇ ನೀರ್ ಸಾಕ್ ಮಾಡು ನಾರಿ, ನಾವಾರ ಕಡೆ ಮುಖ ಮಾಡಿ ಇತ್ತಾಗ ಹೊಂಟೆಲ್ಲ ಯಾಕ?
ಶಾರ್ಟ್ಕಟ್ ಅಂದ ಏನ ಇದ್ರ ಹೌದಿಲ್ಲ ಮಾಮ? ಏ ಏ ದೋಸ್ತ, ಇದನ್ನೇ ಹೇಳಕತ್ತಿ ಬಿಡ ನೀನು. ಅಲ್ಲ, ಒಂದ ಮುಂಜಾನೆಯಿಂದ ಹಿಡಿದು ಸಂಜೆವರೆಗೆ ಅಡ್ಡಾಡಕತ್ತೀನಿ, ಬರೇ ಪಂಪ್ ಹೊಡೆದು ನಂದೊಂದು ಕೊಡ ತುಂಬಿಸೋ ಕಿಮ್ಮತ್ತಿಲ್ಲ ಇವು ಊರ್ ಗಂಡಸರಿಗೆ. ಮತ್ ನೀ ಹೇಳಕತ್ತಿಲ್ಲ ಒಳ್ಳ ಬಹುದೂರ್ ನಂಗ.
ಪಂಪ್ ಹೊಡಿ ಸುದ್ದಿ ಮಂದಿ ಮುಂದೆ ಮಾತಾಡ್ದಂಗ ಜರ ನನ್ನ ಮುಂದೆ ಮಾತಾಡಿದಿ ಅಂದ್ರ ನಿನ್ನ ಕೊಡ ತುಂಬಿ ಕಂಠದ ಮೇಲೆ ಹಾಸಿ ನೀರು ಬಿದ್ರು ಬಿಡು ಪೈಕಿ ಅಲ್ಲ ಈ ಬಸ್ಸು.
ಹಾ ಹಾ ಏಲೇ ಬಸ್ಸು, ಹಂಗಾದ್ರೆ ನಾನು ಕೊಡಕ ಪಂಪ್ ಹೊಡಿ, ಪಂಪ್ ಹೊಡಿ. ಈಗ
ಹೊಡೆದ್ನಿ ಅಂದ್ರ ತುಂಬಿ ಕಂಠದ ಮೇಲೆ ಹಾಸಿ ಬೀಳತೈತಿ. ಈಗ ಅಷ್ಟ ತಗೋ ಸಾಕ.
ನಮಗ್ ನಡೀತೈತಿ, ನಮಗ್ ನಡೀತೈತಿ ಪಂಪ್ ಹೊಡಿ ನಮಗಷ್ಟೇ. ಹೌದಾ? ಹೌದು ಬಸ್ಸು.
ಚೆನ್ನಿ, ನಮ್ಮ ಮಾಲಕರು ಬೇಕತ್ತಾರ, ದೌಡ್ ನಡಿ.
ಅಯ್ಯೋ, ಬರ್ತೀನಿ ನೋಡಲೇ. ಬಸ್ಯ ಬಸ್ಯ ಬಸ್ಯ.